ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯರಾದ ಶ್ರೀ ಮುನಿ ನಿರಂಜನ ಪ್ರಣವ ಅಭಿನವ ಚನ್ನಬಸವ ಮಹಾಸ್ವಾಮಿಗಳಾದಂತಹ ಗುರುಗಳು ಆಶೀರ್ವಚನ ನೀಡಬೇಕಾಗಿ ತಮ್ಮ ಪಾದಾರವಿಂದಗಳಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ರುದ್ರಮುನೇಶ್ವರ ವಿದ್ಯಾವರ್ಧಕ ಸಂಘ ಇವತ್ತು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನುವಂತಹ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂಥದ್ದು. ಪರಮಗುರುಗಳು ಕನ್ನಡ ನಾಡಿನ ಇತಿಹಾಸದಲ್ಲಿ ಒಂದು 5 ನಿಮಿಷ ಈ ಕಡೆ ವಿದ್ಯಾರ್ಥಿಗಳು, ಕನ್ನಡ ನಾಡಿನ ಇತಿಹಾಸದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮನೆ ಮನಗಳು ಸಮೇತವಾಗಿ ಉಜ್ವಲವಾಗಿ ಬದುಕಬೇಕು, ಭಕ್ತರ ಬಾಳು ಬೆಳಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು 3 ವರ್ಷ 3 ಬಾರಿ ಪ್ರತಿ ಒಂದೊಂದು ವರ್ಷದ ಹಾಗೆ ಸಂಕಲ್ಪವನ್ನು ಮಾಡಿ ಈ ಸಮಾಜದ ಒಳಿತಿಗಾಗಿ ಲಿಂಗಮೋಹಿಗಳಾಗಿ ಲಿಂಗಾನುಷ್ಠಾನಿಗಳಾಗಿರುವಂತಹ ಸಿದ್ಧಲಿಂಗ ಮಹಾಶಿವಯೋಗಿಗಳನ್ನು ನಾವು ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸೋಣ. ನಿಜವಾಗಲೂ ಇಲ್ಲಿ ವಿದ್ಯಾರ್ಥಿಗಳನ್ನು ಅಂಬಾರಗೊಪ್ಪವನ್ನು ನೋಡಿದಾಗ ನಮ್ಮ ವೀರೇಶ್ ಅಣ್ಣಗೆ ನಾನು ಹೇಳ್ತಾ ಇದ್ದೆ, ಭಾರತಕ್ಕೆ ಯಾಕೆ ಬೆಲೆ ಬಂದಿದೆ, ಭಾರತವನ್ನು ವಿದೇಶಿಗರು ಯಾಕೆ ಗೌರವಿಸ್ತಾರೆ ಅಂತಂದರೆ, ಭಾರತದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ ಅಂತ ಹೇಳಿ ಭಾರತಕ್ಕೆ ಬೆಲೆ ಬಂದಿಲ್ಲ, ಭಾರತದಲ್ಲಿ ದೊಡ್ಡ ದೊಡ್ಡ ಆಸ್ತಿವಂತರಿದ್ದಾರೆ ಅಂತ ಹೇಳಿ ಭಾರತಕ್ಕೆ ಬೆಲೆ ಬಂದಿಲ್ಲ. ನಿಜವಾಗಲೂ ಭಾರತಕ್ಕೆ ಯಾಕೆ ಬೆಲೆ ಬಂದಿದೆ ಅಂತಂದರೆ, ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳಂಥವರು, ವಿಶ್ವಗುರು ಬಸವೇಶ್ವರರಂಥವರು, ರುದ್ರಮುನಿ ಮಹಾಶಿವಯೋಗಿಗಳಂಥವರು, ರೇವಣಸಿದ್ಧ ಮಹಾಶಿವಯೋಗಿಗಳಂಥವರು ಈ ಪುಣ್ಯ ಭೂಮಿ ಮೇಲೆ ಹುಟ್ಟಿದ್ದಾರೆ ಅನ್ನೋದಕ್ಕಾಗಿ ಭಾರತಕ್ಕೆ ಬೆಲೆ ಬಂದಿದೆ ಅನ್ನುವಂಥದ್ದನ್ನು ನಾವೆಲ್ಲ ನಿಜವಾಗ್ಲೂ ಅಭಿಮಾನ ಪಡಬೇಕಾಗಿರುವಂಥದ್ದು. ಅಂತಹ ಪುಣ್ಯ ಪರಿಸರದಲ್ಲಿ ಇವತ್ತು ನಾವು ವಾರ್ಷಿಕೋತ್ಸವವನ್ನು ಮಾಡ್ತಾ ಇರುವಂಥದ್ದು. ನಾವೊಂದು 25ರಿಂದ 30 ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇದ್ದೆ. ಸುಮ್ಮನೆ ನಮ್ಮ ಊರಿನವರು ಅಂಬಾರಗೊಪ್ಪದವರು ಇದನ್ನು ಗಮನಿಸಬೇಕು. ನಾವೊಬ್ಬ ವಿದ್ಯಾರ್ಥಿಗೆ ಸನ್ಮಾನ ಮಾಡುವಂತಹ ಸಂದರ್ಭದೊಳಗೆ ಅವನ ಹೆಸರು ನಾನು ಮರೆತೆ, ಸಚಿನನೋ ವಿನಾಯಕೋ ಏನೋ ಇತ್ತು ಅವನ ಹೆಸರು ನಾನು ಮರೆತೆ. ಅವನು ಕೇಳಿದೆ, ಅಲ್ಲ ಕಣಪ್ಪ, ನಿನ್ಗೆ ಇಲ್ಲೇ ಹತ್ತಿರದಲ್ಲೇ ಶಿಕಾರಿಪುರ ಇತ್ತು, ಹತ್ತಿರದಲ್ಲಿ ಶಿಕಾರಿಪುರದೊಳಗೆ ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆಗಳಿದ್ದು ಅಂಬಾರಿಗೊಪ್ಪದಿಂದ ಅಲ್ಲಿ ಹೋಗಿ ಶಿಕ್ಷಣ ಕಲಿಬೋದಾಗಿತ್ತಲ್ಲ ಅಂತ ಆ ವಿದ್ಯಾರ್ಥಿಗೆ ನಾ ಕೇಳಿದೆ. ಆ ವಿದ್ಯಾರ್ಥಿ ಬಹಳ ಚೆನ್ನಾಗಿ ಒಂದು ಮಾತನ್ನ ಹೇಳಿದ, ಅಜ್ಜವರ ಅಲ್ಲಿ ಶಿಕ್ಷಣ ಕೊಡ್ತಾರ, ಸಂಸ್ಕಾರ ಭರಿತವಾಗಿರುವಂತಹ ಶಿಕ್ಷಣವನ್ನ ನಮ್ಮ ಅಂಬಾರಿಗೊಪ್ಪದ ರುದ್ರಮುನಿ ಶಿವಯೋಗಿಗಳ ಸಂಸ್ಥೆಯಲ್ಲಿ ಕೊಡ್ತಾರ ಅನ್ನುವಂಥ ಮಾತನ್ನ ಹೇಳಿದಲ್ಲ, ಇದು ಬೇಕಾಗಿರುವಂಥದ್ದು ಇವತ್ತು. ಅಂದರೆ ಸಂಸ್ಕೃತಿ ಸಂಸ್ಕಾರವನ್ನು ಕೊಡುವಂತಹ ಕಲ್ಪನೆಯನ್ನು ಮುಖಾಂತರವಾಗಿ ಭಾರತದ ವ್ಯವಸ್ಥೆಯನ್ನು, ಸಂಸ್ಕೃತಿಯನ್ನು, ಮಠ ಮಂದಿರ ಗುರು ಪರಂಪರೆಯನ್ನು ಇವೆಲ್ಲವನ್ನ ವಿದ್ಯಾರ್ಥಿಗಳಿಗೆ ಕೊಡೋದರ ಮುಖಾಂತರವಾಗಿ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ನಮ್ಮ ವಿದ್ಯಾರ್ಥಿಗಳಿಗೆ PUC ಆದವರದಾರ, ಇಲ್ಲೆಲ್ಲ ಡಿಗ್ರಿ ಆದವರದಾರ. ನಮ್ಮ ಜನಕ್ಕೆ ಏನು ಬೇಕಾಗೈತಿ ಅಂದ್ರೆ ಇವತ್ತು ವಿದ್ಯಾರ್ಥಿಗಳೇ, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಮದುವೆ ಇರಲಿ ಮಸಣವಿರಲಿ ಮನಸ್ಸು ಮಾತ್ರ ಕೂಲಾಗಿರಲಿ. IT ಇರಲಿ BT ಇರಲಿ ಮೈಂಡ್ ಮಾತ್ರ ಮೈಲ್ಡ್ ಆಗಿರಲಿ. ಕಾರ್ಯ ಇರಲಿ ಕಾಯಿಲೆ ಇರಲಿ ಬದುಕಿನ ಊಟ ನೀಟಾಗಿರಲಿ ಅನ್ನುವಂಥದ್ದನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕಾಗಿರುವಂಥದ್ದು ಇವತ್ತು. ಏನು ಶಿಕ್ಷಣ ಕೊಡ್ತಾವಿಲ್ಲ, ಆ ಶಿಕ್ಷಣದ ಮುಖಾಂತರವಾಗಿ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡಬೇಕಾಗಿರುವಂಥದ್ದು. ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ. ತಾಯಿ ದೇವಪೂಜೆಯ ಬಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತಿ. ಗುರು ವಿದ್ಯೆ ವಿನಯದ ಆಚಾರ್ಯ, ಶಿಷ್ಯ ಅವಿದ್ಯೆ ಅವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯನಿಲ್ಲ, ಈ ಲೋಕದಂತೆ ನಾವಿಲ್ಲವಲ್ಲ ಅನ್ನುವಂಥ ವ್ಯವಸ್ಥೆಯೊಳಗೆ ಇವತ್ತು ನಾವು ಬದುಕ್ತಾ ಇರುವಂಥದ್ದು. ಖಂಡಿತವಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋಣ. ಆದರೆ ನಮ್ಮ ಮನೆಯಲ್ಲಿ ಏನಾಗಿದೆ ಅಂತಂದರೆ, ಅವರು ಎಷ್ಟು ಶಿಕ್ಷಣವನ್ನು ಕಲಿತಾ ಇದ್ದಾರೆ ಅಂತಂದರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಇವತ್ತು ನಮ್ಮ ಮಕ್ಕಳು ಶಿಕ್ಷಣ ಕಲಿತಾ ಇರುವಂಥದ್ದು. SLC ಒಳಗೆ ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬರ್ತಾರೆ, PUC ಒಳಗೆ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬರ್ತಾರೆ. ಅವ್ರ ಮುಂದೆ ಇಂಜಿನಿಯರಿಂಗು ಡಾಕ್ಟ್ರು ಏನೋ ಮಾಡಿ ಅವು ವಿದೇಶದತ್ತ ಮುಖ ಮಾಡ್ತಾ ಇದ್ದವು. ಅವರೆಲ್ಲ ವಿದೇಶಿ, ನೀವೆಲ್ಲ ಸ್ವದೇಶ ಅಲ್ಲ, ಪರದೇಶಿ. ಅವು ವಿದೇಶಿ, ನೀವೆಲ್ಲ ಪರದೇಶಿಗಳಾಗುವಂಥದ್ದು. ಒಂದು ಎರಡು ಇರ್ತವು, ಹೌದಲ್ಲೇವ? ಆದರೆ ನಮ್ಮ ಮಕ್ಕಳು ಇವತ್ತು ಶಿಕ್ಷಣದ ವ್ಯವಸ್ಥೆಯನ್ನು ಖಂಡಿತವಾಗಿ ನಾವು ಕಲಿಸಿ ಅವರಿಗೆ ಸಂಸ್ಕಾರ ಭರಿತವಾಗಿರುವಂಥ ತಂದೆ ತಾಯಿಗಳು, ಅಜ್ಜ ಅಜ್ಜಿ ಅನ್ನುವಂಥ ವ್ಯವಸ್ಥೆಯನ್ನು ಇಲ್ಲಿ ಕುತ್ಕೊಂಡವರು 90% ಮೇಲ್ಗಡೆ ಏನು ಕುತ್ಕೊಂಡಾರಲ್ಲ ವಯಸ್ಸಾಗಿರುವಂಥವ್ರು, ಇವರು ಯಾರೂ ಡಿಗ್ರಿ ಮಾಡಿದವರಲ್ಲ, ಇವರು ಯಾರು ಡಿಗ್ರಿ ಮಾಡಿದವರಲ್ಲ. ಇವತ್ತು ಅಂಬಾರಗೊಪ್ಪದ ಈ ವೇದಿಕೆಯಲ್ಲಿ ಅವರಿಗೆ ಸನ್ಮಾನ ನಡೆದೈತೆ ಅಂದ್ರೆ ಅವರ ತಾಯಿ ಕೊಟ್ಟ ಸಂಸ್ಕಾರ ಭರಿತವಾಗಿರುವಂಥ ಜೀವನಕ್ಕಾಗಿ ಅವರಿಗೆ ಇವತ್ತು ಸನ್ಮಾನ ನಡೀತಾ ಇರುವಂಥದ್ದು. ಅಂದರೆ ತಾಯಿಯ ಸಂಸ್ಕಾರ ಬಹಳ ಮುಖ್ಯವಾಗಿರುವಂಥದ್ದು. 100 ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು, ನೂರು ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು, ನೋವ ನುಂಡು ನಗುವು ಕೊಡುವ ತಾಯಿ ನಿತ್ಯ ದೇವರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಸುಮ್ಮನೆ ಹೋಗ್ತಿರ್ತೇವೆ, ದೇವರುಗಳನ್ನು ಏನೇನೋ ಆರಾಧನೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಖಂಡಿತ ಅದಲ್ಲ. ತಾಯಿ ನಿಜವಾದ ದೇವರಾಗಬೇಕು, ಗುರು ಆಗಿರುವಂಥವನು ನಿಜವಾದ ದೇವರಾಗಿರ್ಬೇಕು. ಸುಮ್ಮನೆ ನಿಮಗೊಂದು ಎರಡು ಪ್ರಶ್ನೆಗಳನ್ನು ನಾನು ಕೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ದೇವರು ದೊಡ್ಡವನ, ಗುರು ದೊಡ್ಡವನ? ವಿದ್ಯಾರ್ಥಿಗಳೇ, ಅವ್ರವ್ರು ಗುಂಗ್ನ್ಯಾಗ ಅದಾರ ಅವ್ರು ಫುಲ್ ಇವತ್ತು. ಯಾರು ದೊಡ್ಡವರು? ಯಾರು ದೊಡ್ಡವರು? ದೇವರು ದೊಡ್ಡವನ, ಗುರು ದೊಡ್ಡವನ? ಹಾ, ಗುರು ದೊಡ್ಡವನು ಅಂತ ಈ ಕಡೆ ಹೇಳ್ತಾ ಇದ್ದಾರೆ. ಈಗ ಕೇಳ್ತೇನೆ, ತಂದೆ ದೊಡ್ಡವನ, ತಾಯಿ ದೊಡ್ಡವಳ? ಹಾ, ನೀವ ಜಾಸ್ತಿ ಇದ್ದೀರಿ ಮತ್ತು ನಿಮ್ದ ಹೇಳ್ಕೊಂತೀರಿ, ಹೌದಲ್ಲ? ಪಾಪ ಈಗ ಸರ್ಕಾರನ ಅವ್ರಿಗೆ ಎಲ್ಲ ಕೊಡಾತ, ಇವನ್ನೆಲ್ಲ ದಂಡಿಗೆ ನಿಲ್ಲಿಸಿಬಿಟ್ಟಾರ. ಏನು ಇಲ್ಲ, ಇವಾಗ ಯಾವ ಕೆಮ್ಮತ್ತಿಲ್ಲಾರ್ದಂಗೆ ಆಯ್ತು. ಅಂದ್ರೆ ಗುರು ಯಾಕೆ ದೊಡ್ಡವನ ಆಗ್ತಾನೆ ಅಂದ್ರೆ ವರ್ಣ ಮಾತ್ರ ಕಲಿಸಿದ ಆತ ಗುರು. ಒಂದು ಅಕ್ಷರ ಕಲಿಸಿದ ಅಂತಂದ್ರೆ ಗುರು ಬಹಳ ದೊಡ್ಡವನಾಗ್ತಾನೆ. ದೇವಸ್ಥಾನದಲ್ಲಿರುವಂತಹ ದೇವರು ಶಿಲೆಯಾಗಿರ್ತದ, ಅದಕ್ಕೆ ಕಲೆಯನ್ನು ಕೊಡೋದರ ಮುಖಾಂತರವಾಗಿ, ಅದಕ್ಕೆ ಶಕ್ತಿಯನ್ನು ತುಂಬೋದರ ಮುಖಾಂತರವಾಗಿ ಅದಕ್ಕೆ ದೇವರು ನಮಸ್ಕಾರ ಮಾಡುವಂತಹ ಪ್ರಜ್ಞೆಯನ್ನು ಕೊಡುವಂಥವನು ಅದು ಗುರುವಿನಿಂದ ಮಾತ್ರ ಸಾಧ್ಯ. ಹರಮುನಿದರು ಗುರು ಕಾಯುವನು ಅಂತ ಹೇಳ್ತಾರೆ. ಹಾಗಾಗಿ ಗುರು ಬಹಳ ದೊಡ್ಡವನಾಗೋದಕ್ಕೆ ಸಾಧ್ಯ ಈಗಿರುವಂಥದ್ದು. ತಾಯಿ ಯಾಕೆ ಬಹಳ ದೊಡ್ಡವಳಾಗ್ತಾಳೆ ಅಂದ್ರೆ ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು. ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಇಲ್ಲೆಲ್ಲ ಕುಂತವ್ರು ಏನಿದಾವೆ ನೋಡ್ರಿ, ವೀರೇಶಣ್ಣನಿಂದ ಹಿಡಿದು ನಾವು ಏನು ಕುತ್ಕೊಂಡೇವೆಲ್ಲ ಈ ವೇದಿಕೆ ಮೇಲೆ ಕುತ್ಕೊಳ್ಬೇಕಾಗಿತ್ತು ಅಂತಂದ್ರೆ ಮನೆಯಲ್ಲಿ ಮೊದಲು ಪಾಠವನ್ನು ಕಲಿಸಿದಂಥ ಹೀಗೇ ಬದುಕಬೇಕು ಸಮಾಜದಲ್ಲಿ ಅನ್ನುವಂತಹ ಪ್ರಜ್ಞೆಯನ್ನು ಕೊಟ್ಟಿರುವಂಥವಳು ಯಾರು ಅಂತಂದ್ರೆ ಅದು ತಾಯಿ ಅನ್ನುವಂಥದ್ದನ್ನು ನಾವು ಬಹಳ ಎಚ್ಚರಿಕೆಯಿಂದ ಇಟ್ಕೊಳ್ಬೇಕು. ಆ ತಾಯಿಗೆ ನಾವು ಬಹಳ ಬೆಲೆಯನ್ನು ಕೊಡಬೇಕು. ಅಮ್ಮ ಎಂಬ ಮಾತೆ ಮಂತ್ರ ಅದುವೇ ಪೂಜೆ ಪ್ರಾರ್ಥನಾ. ಲಾಲಿ ಮುತ್ತು ಕೈಯ ತುತ್ತು ಕೋಟಿ ಸೂರ್ಯ ಚೇತನ. ಅಮ್ಮ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ಶಕ್ತಿಯಾಗಿರುವಂಥದ್ದು. ಹಾಗಾಗಿ ತಾಯಿಗೆ ಬಹಳ ಗೌರವವನ್ನು ನಾವು ಕೊಡಬೇಕಾಗಿರುವಂಥದ್ದು. ನಿಜವಾಗ್ಲೂ ಅಂಬಾರಗೊಪ್ಪವನ್ನು ಇವತ್ತು ನೋಡಿದ ಮೇಲೆ, ಈ ಶಾಲೆಯನ್ನು ನೋಡಿದ ಮೇಲೆ, ನಾನು 101 ಜನರಿಗೆ ಇವರಿಗೆ ಸನ್ಮಾನವನ್ನು ಮಾಡಿದ ಮೇಲೆ ನಿಜವಾಗ್ಲೂ ನನಗೆ ಬಹಳ ಅಭಿಮಾನ ತುಂಬಿ ಬಂದಿರುವಂಥದ್ದು ಏನು ಅಂತಂದ್ರೆ, ಒಂದು ಶಾಲಾ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ಅತ್ಯಂತ ಅರ್ಥಪೂರ್ಣವಾಗಿ ನಾವು ನೋಡಿರುವಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಅಂಬಾರಗೊಪ್ಪದ ಈ ಶಾಲೆಯಲ್ಲಿ ಮಾತ್ರ ಅನ್ನುವಂಥದ್ದನ್ನು ನಿಜವಾಗ್ಲೂ ಹೆಮ್ಮೆಯಿಂದ ಹೇಳಬೇಕಾಗಿರುವಂಥದ್ದು. ಕೈ ಮೇಲೆ ಎತ್ತರು ಸರ, ಎತ್ತಿ ಜೋರಾಗಿ ಚಪ್ಪಾಳೆ ತಟ್ರಿ.
ನಿಜವಾಗ್ಲೂ ಈ ಶಾಲಾ ಪೋಷಕರಿಗೆ, ಈ ಶಾಲೆಯ ಟೀಚರ್ಸ್ಗಳಿಗೆ, ಏನು ಶಿಕ್ಷಣವನ್ನು ಕಲಿಸುವಂಥ ಗುರುಗಳಿದಾರಲ್ಲ, ಅವರು ನಿಜವಾಗ್ಲೂ ನಾವು ಧನ್ಯವಾದ ಹೇಳಬೇಕಾಗಿರುವಂಥದ್ದು. ಯಾಕೆ ಅಂದರೆ ಎಷ್ಟು ವ್ಯವಸ್ಥಿತವಾಗಿರುವಂತಹ ಈ ಪರಿಕಲ್ಪನೆಯನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ಶಾಲೆಯ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಬಹುದು ಅನ್ನುವಂಥ ಪರಿಕಲ್ಪನೆಯನ್ನು ಕೊಡೋದಿದೆಯಲ್ಲ. ನಮ್ಮ BO ಸಾಹೇಬರು ಹೇಳ್ತಾ ಇದ್ರು ನನಗೆ, ಅಜ್ಜವರ ನಿಜವಾಗ್ಲೂ ಬಹಳ ನಾನು ಎಷ್ಟೋ ವೇದಿಕೆಗೆ ಹೋಗ್ತೀನಿ, ಶಾಲಾ ಕಾರ್ಯಕ್ರಮಕ್ಕೂ ಹೋಗ್ತೀನಿ, ಜಾತ್ರೆಯ ಮುಖಾಂತರ ಜಾತ್ರೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಶಾಲಾ ಕಾರ್ಯಕ್ರಮವನ್ನು ಅಂಬಾರಗುಪ್ಪದಲ್ಲಿ ಜಾತ್ರೆಯನ್ನೇ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ನಮ್ಮ BO ಸಾಹೇಬರು ಹೇಳಿದರಲ್ಲ, ನಿಜವಾಗ್ಲೂ ಖುಷಿ ಪಡುವಂತಹದ್ದು. ಅಂದರೆ ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನುವಂಥದ್ದು ನಿಜವಾಗ್ಲೂ ಇದು ಅಭಿಮಾನ ಪಡುವಂತಹ ವಿಚಾರ ಅನ್ನುವಂಥ ಮಾತುಗಳನ್ನು ಹೇಳಿ ವಿದ್ಯಾರ್ಥಿಗಳಿಗೆ ನಂದು ಎರಡೇ ಮಾತು, ನಿಮಗೆ ಎಲ್ಲ ಕನಸು ನನಸು ಮಾಡುವ ಶಕ್ತಿ ಇದೆ ನಿನ್ನೊಳಗೆ, ಎಲ್ಲ ಕನಸು ನನಸು ಮಾಡುವ ಶಕ್ತಿ ಇದೆ ನಿನ್ನೊಳಗೆ, ಜ್ಞಾನಿ ವಿಜ್ಞಾನಿಯಾಗುವ ಯುಕ್ತಿ ಇದೆ ಎದೆಯೊಳಗೆ, ಯಾರದೂ ಸದ್ದಿಲ್ಲ, ನಿದ್ದೆಯಿಂದ ಎದ್ದಿಲ್ಲ, ನೀನು ಬಂದರೆ ಮಾತ್ರ ಈ ಲೋಕ ಏಳುವುದು ಮಿತ್ರ ಅಂತ ನೀವು ಹೇಳಬೇಕು. ನೀವು ಎದ್ರ ಮಾತ್ರ ಈ ಜಗತ್ತು ಹೇಳುವುದಕ್ಕೆ ಸಾಧ್ಯ ಆಗಿರುವಂಥದ್ದು. ಸ್ವಾಮಿ ವಿವೇಕಾನಂದ ಕೇಳಿದ್ದೇನು? ಸ್ವಾಮಿ ವಿವೇಕಾನಂದರು ಕೇಳಿದ್ದೇನು? ಹೇಳಿ ಹೇಳ್ತೀರಿ, ಇನ್ನೂ ಎದ್ದೇ ಅಲ್ಲ. 8 ಆದರೂ ಹೇಳಲ್ಲ ನಮ್ಮ ಮಂದಿ. ಹೌದಲ್ರಿ ಅಣ್ಣಾರು? ಹೌದಲ್ರಿ? ಹೇಳುವಂಥದ್ದು ಅವಾಗನ ಹೇಳಿಬಿಟ್ಟಾರ ಅವರು. 100 ವರ್ಷದಿಂದ ಹೇಳಿ ಎದ್ದೇಳಿ ಅಂತ ಅವ್ರಿಗೆ ಅವಾಗನ ಗೊತ್ತಿತ್ತು, ಮುಂದಿನ ಜನ ಹೇಳಲ್ಲ ಅಂತೇಳಿ ಅವ್ರಿಗೆ. ಅಂದ್ರೆ ಈ ಪರಿಕಲ್ಪನೆಯನ್ನು ಕೊಡುವಂಥದ್ದು ಇದೆಯಲ್ಲ, ನಮ್ಮ ಮಕ್ಕಳಿಗೆ ಎಬ್ಬಿಸ್ಬೇಕು, ಎಚ್ಚರಿಸ್ಬೇಕು. ಅವರಿಗೆ ಆನೆ ಬಲ ಇರ್ತದ, 100 ಆನೆ ಬಲ ಹೊಂದಿದ ಓ ಉತ್ತಮಾಂಗ, ಧೀರ ಗರ್ಜನೆ ಧ್ವನಿಯು ನಿನ್ನ ಅಂತರಂಗ. 100 ಆನೆಯ ಶಕ್ತಿ ಅದು ವಿದ್ಯಾರ್ಥಿಗೆ ಮಾತ್ರ ಇರೋದಕ್ಕೆ ಸಾಧ್ಯ. ಎಲ್ಲವನ್ನ ಕಟ್ಟುವಂತಹ ಶಕ್ತಿ ಆ ವಿದ್ಯಾರ್ಥಿಗೆ ಇರ್ತದೆ. ಆ ಪ್ರೇರಣೆಯನ್ನ ಗುರುಗಳು ಕೊಡಬೇಕು, ಮನೆಯಲ್ಲಿರುವಂತಹ ತಾಯಿ ಬಹಳ ಮುಖ್ಯವಾಗಿ ಕೊಡಬೇಕು. ನೀವು ಮಕ್ಕಳು ಏನಾರ ಸ್ವಲ್ಪ ಏನಾರ ಮಾಡಿದ್ರು ಅಂದ್ರೆ ಮೊದಲು ಕೊಡೋದ ಮೊಬೈಲ್, ಹೌದಲ್ಲೇವ? ಸ್ವಲ್ಪ ಊಟ ಮಾಡು ಅಂದ ತಕ್ಷಣ ಇಲ್ಲಮ್ಮ ಅಂತ ಅಳಾಕ್ ಶುರು ಮಾಡಿದ್ವು ಅಂದ್ರೆ ಅವ್ರು ರಮಸಕ್ಕೆ ಏನು ಮಾಡ್ತೀರಿ? ಮೊದಲು ಕೊಡೋದೇನು? ಮೊಬೈಲ್ ಕೊಡ್ತೀರಿ. ಆಮೇಲೆ ಅವು ಓದಬೇಕು, SLC ಒಳಗೆ ಇಷ್ಟ ರ್ಯಾಂಕ್ ಬರಬೇಕು, ನೀವು ಇಡೀ ಸ್ಕೂಲಿಗೆ ಫಸ್ಟ್ ರ್ಯಾಂಕ್ ಬರಬೇಕು ಅಂತೀರಿ. ನೀವು ನೋಡಿದ್ರೆ ಸೀರಿಯಲ್ ಹಚ್ಕೊಂತ ಕೂತ್ಕೊಂತೀರಿ, ಹೌದಲ್ಲ? ಈಗೊಂದು ನಡ್ದೈತೆ ನೋಡ್ರಿ, ಏನ್ರಿ ರಾತ್ರಿ 9 ಆದ ಮೇಲೆ ಏನು ನಡ್ದೈತ್ರಿ? ಯಾವ ಬಾಸು ಆಗಲ್ಲ ಅಣ್ಣ ನೀನು ಅದನ್ನ ನೋಡಿದೆ ಅಂದ್ರೆ. ಬಿಗ್ ಬಾಸ್ ನೋಡಿದ್ರಂದ್ರೆ ಯಾರು ಬಾಸು ಆಗಂಗಿಲ್ಲ. ಮನೆಯಲ್ಲೊಂದು, ಇಂದು ನಮ್ಮ ಮನೆಯಲ್ಲೊಂದು TV ಕೆಟ್ಟಿತ್ತು. ನಮ್ಮ ಜೀವನ ಯಾವಾಗ ಗಟ್ಟಿ ಆಗುತ್ತಂದ್ರೆ, ಇಂದು ನಮ್ಮ ಮನೆಯಲ್ಲೊಂದು TV ಕೆಟ್ಟಿತು, ಕೆಟ್ಟ ದಿನವೇ ನಮ್ಮ ಬಾಳೆ ನೆಟ್ಟಗಾಯಿತು. ಯಾವಾಗ ನಮ್ಮ ಬಾಳೆ ನೆಟ್ಟಗಾಗುತ್ತಂದ್ರೆ ಮನ್ಯಾಗಿನ TV ಕೆಡ್ತಂದ್ರೆ ನಮ್ಮ ಬಾಳೆ ನೆಟ್ಟಗಾಗುತ್ತೆವ. TV ಬಂದ್ ಮಾಡ್ರಿ, ಅವಾಗ ನಿಮ್ಮ ಮಕ್ಕಳು ಓದುವಂತಹ ವ್ಯವಸ್ಥೆಗೆ ಹೋಗ್ತಾರ.
ಹಾಗಾಗಿ ಆ ವ್ಯವಸ್ಥೆಯಿಂದ ಒಂದು ಹೊಸ ಪರಿಕಲ್ಪನೆಯನ್ನು ಕೊಡಬೇಕಾಗಿರುವಂಥದ್ದು. ಇಡೀ ಸಮಾಜದ ವ್ಯವಸ್ಥೆಗಾಗಿ ಭಾರತಕ್ಕೆ ಸ್ವತಂತ್ರ ಬೇಕು ಅಂತೇಳಿ ಗಾಂಧಿಯವರಿಂದ ಹಿಡಿದು ಎಲ್ಲರೂ ಹೋರಾಟ ಮಾಡ್ತಾ ಇದ್ರೆ, ಜ್ಯೋತಿಬಾ ಪೂಲೆಯವರು, ಸಾವಿತ್ರಿಬಾಯಿ ಪೂಲೆ ಅವರು ಶಿಕ್ಷಣ ಬೇಕು ಅಂತ ಹೋರಾಟ ಮಾಡ್ತಾ ಇದ್ರು. ಲಂಡನ್ ರಾಣಿ ಕರೆದ್ಬಿಟ್ಟು ಹೇಳ್ತಾರಂತೆ, ಲಂಡನ್ನಿನ ಅಧಿಕಾರಿಗಳು ಬ್ರಿಟಿಷರು ನಮ್ಮನ್ನೇನು ಆಳ್ತಾ ಇದ್ರಲ್ಲ, ಅವರು ಕರೆದ್ಬಿಟ್ಟು ಹೇಳ್ತಾರಂತೆ ಸಾವಿತ್ರಿಬಾಯಿ ಪೂಲೆ ಅವರಿಗೆ, ಅಮ್ಮವರಿಗೆ, ಎಲ್ಲರೂ ಸ್ವತಂತ್ರ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರ, ನೀನು ಮಾತ್ರ ಶಿಕ್ಷಣ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಿಲ್ಲ ಯಾಕೆ ಅಂತ ಕೇಳ್ತಾರ. ಅಮ್ಮ ಒಂದೇ ಒಂದು ಮಾತನ್ನು ಹೇಳ್ತಾರ, ಖಂಡಿತ ನನಗೂ ಸ್ವತಂತ್ರ ಬೇಡ, ನಮ್ಮ ದೇಶದ ಪ್ರಜೆಗಳಿಗೆ ಶಿಕ್ಷಣ ಬೇಕು, ಶಿಕ್ಷಣ ಯಾವಾಗ ಬರ್ತತ ತನ್ನಿಂದ ತಾನ ನಮಗೆ ಸ್ವತಂತ್ರ ಬರ್ತತೆ ಅನ್ನುವಂಥ ಮಾತನ್ನ ಸಾವಿತ್ರಿಬಾಯಿ ಪೂಲೆ ಹೇಳ್ತಾಳ. ಅಕ್ಷರದ ಅವ್ವ ಅಂತ ಕರೀತಾರ. ಅವಳು ಇಡೀ ದೇಶಕ್ಕೆ ಸ್ವತಂತ್ರ ಬೇಕು ಅಂತ ಕರೀತಾರ. ಪರಮ ಪೂಜ್ಯ ರುದ್ರಮುನಿ ಮಹಾಶಿವಯೋಗಿಗಳ ಗುರುಗಳಾಗಿರುವಂತಹ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರು ಕನ್ನಡ ನಾಡಿನೊಳಗೆ ಮೊಟ್ಟ ಮೊದಲನೆಯದಾಗಿ ಮಹಿಳಾ ಶಿಕ್ಷಣವನ್ನು ತೆರೆದಿರುವಂಥವರು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. KLE ಸಂಸ್ಥೆಯನ್ನು ಕೊಡೋದ್ರ ಮುಖಾಂತರವಾಗಿ, ಇವತ್ತು ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಕೊಡೋದ್ರ ಮುಖಾಂತರವಾಗಿ, ಬಳ್ಳಾರಿಯಲ್ಲಿ ವೀರಶೈವ ವಿದ್ಯಾವರ್ಧಕವನ್ನು ತೆರೆಯೋದ್ರ ಮುಖಾಂತರವಾಗಿ ಇಡೀ ಸಮಾಜಕ್ಕೆ ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ ರಹಿತವಾಗಿ ಶಿಕ್ಷಣವನ್ನು ಕೊಟ್ಟಿರುವಂತಹ ಮಹಾನ್ ಶಕ್ತಿ ಪುರುಷರು ಅದು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ರುದ್ರಮುನಿ ಶಿವಯೋಗಿಗಳವರು ಇದಕ್ಕಿಂತ ಪೂರ್ವದಲ್ಲಿ ಕಾಳೇನಹಳ್ಳಿ ಮಠವನ್ನು ಸ್ಥಾಪನೆ ಮಾಡಿದಂಥವರು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು. ಈ ಸಮಾಜ ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥದ್ದು. ಅಂದರೆ ರುದ್ರಮುನಿ ಶಿವಯೋಗಿಗಳಿಗೆ ಈ ಜವಾಬ್ದಾರಿಯನ್ನು ಕೊಡ್ತಾರೆ. ಅದರ ತದನಂತರದಲ್ಲಿ ರೇವಣಸಿದ್ಧ ಮಹಾಶಿವಯೋಗಿಗಳವರು ಆ ಪರಂಪರೆಯನ್ನು ಮುನ್ನಡೆಸಿಕೊಂಡು ಬಂದರೆ, ಇವತ್ತು ಮಧ್ಯೆ ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರೆಯೋದ್ರ ಮುಖಾಂತರದೊಳಗೆ ಅಂಬಾರಿಗೊಪ್ಪದಲ್ಲಿ ಮಹಾನ್ ಶಕ್ತಿ ಪುರುಷರಾಗಿರುವಂತಹ ಯಡಿಯೂರ ಸಿದ್ಧಲಿಂಗ ಶಿವಯೋಗಿಗಳ ಪರಂಪರೆಯನ್ನು ಬಹುವಿಳಿದು ಈ ಸಮಾಜವನ್ನು ಲಿಂಗ ಪೂಜೆಯ ಮುಖಾಂತರವಾಗಿ ಕಟ್ಟುತ್ತಾ ಇರುವಂತಹ ಪರಮ ಪೂಜ್ಯ ಗೋಣೆಬೀಡು ಮತ್ತು ಕಾಳೆಹನಹಳ್ಳಿಯ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಶಿವಯೋಗಿಗಳವರು ಈ ಪರಂಪರೆಯನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರಲ್ಲ, ಅವರಿಗೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರವಾಗಿ ಅವರ ವ್ಯವಸ್ಥೆಯನ್ನು ನಾವು ಮುನ್ನಡೆಸಿಕೊಂಡು ಹೋಗಬೇಕಾಗಿರುವಂಥದ್ದು. ನಿಜವಾಗ್ಲೂ ಹೆಮ್ಮೆ ಪಡಬೇಕಾಗಿರುವಂಥದ್ದು ರೀ. ಯಾಕೆ ಅಂತಂದರೆ ನಾನು ಒಂದು ಮಾತನ್ನೇ ಹೇಳಿದ್ದೆ, ಕಾಳೆನಹಳ್ಳಿಯ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಹೋಗಿರುವಂತಹ ಸಂದರ್ಭದೊಳಗೆ ಕಾಳೆನಹಳ್ಳಿ ಮಠದ ಆವರಣದಲ್ಲಿ ಹೋಗಿ ಭಸ್ಮಧಾರಣೆ ಮಾಡೋದ್ರಿಂದ ಪುಣ್ಯ ಬರಲ್ಲ, ಆ ನೆಲದ ಮಣ್ಣನ್ನು ಹಚ್ಕೊಂಡ್ಬಿಟ್ರೆ ಪುಣ್ಯ ಬರ್ತತಿ ಅನ್ನುವಂಥ ಮಾತನ್ನು. ಯಾಕೆಂದರೆ ರುದ್ರಮುನಿ ಮಹಾಶಿವಯೋಗಿಗಳವರು 100 ವರ್ಷ ಲಿಂಗ ಪೂಜೆಯನ್ನು ಮಾಡಿ ನಡೆದಾಡಿದಂತಹ ಕ್ಷೇತ್ರ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರ. ಅಂತಹ ಪುಣ್ಯ ನೆಲದಿಂದ ಇವತ್ತು ಅಂಬಾರಿಗೊಪ್ಪ ಮೂರು ಜನ ಪರಮ ಪೂಜ್ಯರು ಈ ನೆಲಕ್ಕೆ ಬರೋದರ ಮುಖಾಂತರವಾಗಿ ಈ ನಾಡನ್ನು ಅಂಬಾರಗೊಪ್ಪವನ್ನು ಪಾವನಗೊಳಿಸಿದಾರಲ್ಲ, ನಿಜವಾಗ್ಲೂ ನೀವೆಲ್ಲ ಧನ್ಯವಂತರು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಎನ್ನುವ ಹಾಗೆ ಅಂಬಾರಗೊಪ್ಪದ ಸೌಭಾಗ್ಯ ತೆರೆದಿದೆ ಎನ್ನುವಂತಹ ಮಾತುಗಳನ್ನು ಹೇಳೋದರ ಮುಖಾಂತರವಾಗಿ ಇಡೀ ವೇದಿಕೆಯನ್ನು ನಮ್ಮ ಸರ್ ಚನ್ನಬಸಪ್ಪನವರು, ನಿಜವಾಗ್ಲೂ ಚನ್ನಬಸಪ್ಪನವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಎಷ್ಟು ಸಿಸ್ಟಮೆಟಿಕ್ ಆ ವ್ಯಕ್ತಿ ಅಂತಂದರೆ, ನನಗೆ ಒಂದು 5-6 ದಿನದ ಹಿಂದೆ ಫೋನ್ ಮಾಡಿದರು, ಕಾರ್ಯಕ್ರಮ ಹೇಗೆ ನಡೀತೈತಿ, ಏನು ಇಲ್ಲ, ಪೂಜ್ಯರು ಏನು ಸಾಧನೆಯನ್ನು ಮಾಡಿದ್ದಾರೆ, ಆ ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮವನ್ನು ಅವರು ನಿಭಾಯಿಸ್ತಾ ಇದ್ದಾರಲ್ಲ, ಅವರೆಲ್ಲ ವಿದ್ಯಾರ್ಥಿಗಳನ್ನು ಸ್ಟಾಫನ್ನು ಕರ್ಕೊಂಡು ನಿಜವಾಗ್ಲೂ ನಿಭಾಯಿಸ್ತಾ ಇದ್ದಾರಲ್ಲ, ಆ ಪ್ರಿನ್ಸಿಪಾಲರಿಗೊಮ್ಮೆ ನಾವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನಿಜವಾಗ್ಲೂ ಧನ್ಯವಾದವನ್ನು ಹೇಳಲೇಬೇಕಾಗಿರುವಂಥದ್ದು. ಅದಕ್ಕೆ ಸಾತಾಗಿ ನಮ್ಮ ಅಣ್ಣ ವೀರೇಶಣ್ಣ, ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಇವತ್ತು ನಿರ್ದೇಶಕರಾಗಿ ಇಡೀ ಸಮಾಜದ ಚುಕ್ಕಾಣೆಯನ್ನು ಹಿಡಿಯೋದ್ರ ಮುಖಾಂತರವಾಗಿ ಇವತ್ತು ಸಮಾಜವನ್ನು ಮುನ್ನಡೆಸೋದು ಅಷ್ಟೇ ಇಲ್ಲ, ಸಮಾಜದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಕಟ್ಟುವಂತಹ ಕೆಲಸವನ್ನು ವೀರೇಶಣ್ಣವರು ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಹೆಮ್ಮೆ ಪಡುವಂಥದ್ದು. ಇಲ್ಲಿ ಹನುಮಂತದಾನು, ಎಲ್ಲೋದ ನಮ್ಮ ಹನುಮಂತ ಫೋಟೋಗ್ರಾಫರ್ ಹನುಮಂತಣ್ಣ ಎಲ್ಲೋದ್ನರಿ? ಹಾಂ, ಅವನ ಬಗ್ಗೆ ಹೇಳಬೇಕಾಗಿತ್ತು ನಾನು. ಭಾಳ ಜನ ಊರಾಗಿ ಒಬ್ಬೊಬ್ಬರು ಇರ್ತಾರ್ರಿ, ಯಾರು ಹೇಳಿದ್ರು ಮಾತು ಕೇಳ್ತಿರಲ್ಲ ಅವರು. ಒಬ್ಬೊಬ್ಬರು ಊರಾಗಿರ್ತಾರೆ, ಯಾರು ಏನು ಹೇಳಿದ್ರು ಕೇಳಲ್ಲ. ಹನುಮಂತ ಬಂದು ಫೋಟೋ ಕ್ಯಾಮ್ರಾ ಹಿಡ್ಕೊಂಡು ಅಣ್ಣಾರ ಸ್ಮೈಲ್ ರೀ ಅಂದ್ರೆ ಕೊಡ್ತಾರೆ ನೋಡ್ರಿ. ಯಾರು ಹೇಳಿದ್ರು ಮಾತು ಕೇಳಿಲ್ಲ ಅಂದ್ರೆ ಹನುಮಂತನ ಮಾತು ಕೇಳ್ತಿರ್ತಾರೆ. ಕೇಳ್ತಿರಿಲ್ರಿ ಅಣ್ಣಾರು? ಕ್ಯಾಮ್ರಾಮ್ಯಾನನ್ ಫೋಟೋಗ್ರಾಫರ್ ಮಾತು ಕೇಳಬೇಕು, ಕೇಳಿದ್ರೆ ಫೋಟೋ ಚಲೋ ಬರ್ತೈತಿ, ಇಲ್ಲ ಫೋಟೋ ಎತ್ತಬೇಕಂತ ಬರ್ತೈತಿ. ಜೀವನ ಚೆನ್ನಾಗಿ ನಡಿಬೇಕು ಅಂತಂದ್ರೆ ನಮ್ಮ ಟೀಚರ್ಸ್ಗಳ ಮಾತು ಕೇಳಿದ್ರೆ ಮಾತ್ರ ಜೀವನ ಚೆನ್ನಾಗಿ ನಡಿತೈತಿ. ಫೋಟೋ ಚಲೋ ಬರಬೇಕು ಅಂದ್ರೆ ಕ್ಯಾಮ್ರಾಮ್ಯಾನ್ ಮಾತು ಕೇಳಬೇಕು. ಜೀವನ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಟೀಚರ್ಸ್ಗಳ ಮಾತು ಕೇಳಬೇಕು. ಅವಾಗ ಜೀವನ ಮಾತ್ರ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ ಆಗಿರುವಂಥದ್ದು. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮ ಮಕ್ಕಳ ನೀವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡೋದ ಹಂಬಲದಲ್ಲಿ ನೀವೆಲ್ಲ ಇದ್ದೀರಿ. ಈ ನಾಡೊಂದು ಸುಖ ಸಮೃದ್ಧಿಯ ವೇದಿಕೆಯಾಗಲಿ, ತಾವುಗಳೆಲ್ಲ ಶಾಂತಿಯ ಸಹನೆಯ ಹೂದೋಟವಾಗಲಿ, ಏಕಮುಖಿಗಳೆಲ್ಲ ಲೋಕಮುಖಿಗಳಾಗಲಿ ಎನ್ನುವ ಆಶಯದೊಂದಿಗೆ ಸುಮ್ಮನೆ ಒಂದು ಮಾತನ್ನು ಹೇಳ್ತೀನಿ. ಇಲ್ಲಿ ದೀಪ ಹಚ್ಚಿದ್ರಿ, ಇಲ್ಲಿ ದೀಪ ಹಚ್ಚಿದ್ರು ನೋಡಿದ್ರ ಆ ದೀಪದ ಮಂಕ್ ಬರ್ತೈತಿ. ಮಂಕ್ ಗೊತ್ತಾ ನಿಮಗೆ? ಬ್ಲ್ಯಾಕ್ ಡಾಟ್ ಬರ್ತೈತಿ ನೋಡ್ರಿ, ಅದಕ್ಕೇನಂತೀರಿ? ಕರಿ ಕರಿ ಅಂತಾರಲ್ಲ, ಆ ಕರಿಯನ್ನ ಒಂದು ಪ್ರಾಣಿ ತಿಂತದೆ. ಯಾವುದು ಗೊತ್ತಾ? ನೊಣ. ನೊಣ ನೊಣ ಅದನ್ನ ತಿಂತದೆ. ನೊಣ ಕರಿ, ಅದು ಪಾಯ್ಸನ್, ಅದು ವಿಷ. ಅದನ್ನು ತಿಂದಿರುವಂತಹ ನೊಣ ಇನ್ನೂ ವಿಷ ಆಗ್ತದೆ. ಅದೇನಾದ್ರೂ ಹಾಲಿನೊಳಗೆ ಬಿತ್ತು ಅಂದ್ರೆ ಚಿಕ್ಕ ಮಕ್ಕಳಿಗೆ ಕುಡಿಸಲ್ಲ, ಸಣ್ಣ ಮಕ್ಕಳಿಗೆ ಕುಡಿಸಲ್ಲ. ಯಾಕೆಂದ್ರೆ ಮಕ್ಕಳ ಹೊಟ್ಟೆ ಕೆಡ್ತದೆ ಅಂತ ತಾಯಿ ಕುಡಿಸಲ್ಲ. ಆ ನೊಣವನ್ನ ಒಂದು ಪ್ರಾಣಿ ತಿಂತದೆ. ಗೋಡೆ ಮೇಲೆ ಇರ್ತೈತೆ ನೋಡ್ರಿ, ಹಲ್ಲಿ. ಹಲ್ಲಿ ಅದನ್ನ ತಿಂತದ. ಹಲ್ಲಿ ಇನ್ನೂ ವಿಷ ಆಗ್ತದೆ. ಅದೇನಾದ್ರೂ ಪದಾರ್ಥದಲ್ಲಿ ಬಿತ್ತು ಅಂದ್ರೆ, ಪ್ರಸಾದದಲ್ಲಿ ಬಿತ್ತು ಅಂದ್ರೆ ಅದನ್ನ ಮುಟ್ಟಂಗಿಲ್ಲ ಯಾರು. ಯಾಕೆ? ಯಾಕೆ?
ನೀವು ಇಲ್ಲಿ ಎದಿರಿಲ್ಲ, ವಿಷ ಅಂತ ಹೇಳಿ, ಹೌದಲ್ಲ? ಆ ಹಲ್ಲಿಯನ್ನ ಒಂದು ಪ್ರಾಣಿ ತಿಂತದೆ. ಯಾವುದು? ಮಲೆನಾಡಿನೊಳಗೆ ಮಳೆಗಾಲದಲ್ಲಿ ಜಾಸ್ತಿ ಇರ್ತಾವ. ಕಪ್ಪೆ. ಕಪ್ಪೆ ಇನ್ನೂ ವಿಷ ಆಗುತ್ತೆ. ಕಪ್ಪೆಯನ್ನ ಒಂದು ಪ್ರಾಣಿ ತಿಂತದೆ. ಯಾವುದು? ಎಷ್ಟು ಶಾಣೆ ಇರೋದಿರೋ ನೀವು. ಹಾವು, ಹೌದಲ್ಲ? ಹಾವು ಇನ್ನೂ ವಿಷ ಆಗುತ್ತೆ. ಹಾವು ಅಂದ್ರೆ ನಿಮ್ಗೆ ಎಷ್ಟು ಭಯ ಅನ್ನೋದು ಗೊತ್ತಿರ್ತೈತಿ. ಹಾವನ್ನ ಒಂದು ಪ್ರಾಣಿ ತಿಂತದೆ. ಯಾವುದು? ಹದ್ದು ತಿನ್ನಲ್ವೋ? ನೀವು ಸಾಕ್ತೀರಿ ಅದನ್ನು, ನೀವು ಸಾಕ್ತೀರಿ. ಮುಂಗ್ಸಿ ಸಾಕ್ತೀಯಾ? ಮುಂಗ್ಸಿ ತಿನ್ನಲ್ಲ ಕಣಪ್ಪ, ಪಾಪ ನೀವು ಸಾಕಲ್ಲ, ಹಿತ್ತಲ್ದಾಗಿರ್ತಾವು. ಅಣ್ಣಾರು ಹೇಳತ್ತಾರ, ಜೋರು ಚಪ್ಪಾಳಿ ತಟ್ರಿ, ಕೋಳಿ ಅಂತ ಹೇಳತ್ತಾರ ಅವರು. ಕೋಳಿಯನ್ನ ಒಂದು ಪ್ರಾಣಿ ತಿಂತತಿ. ಯಾವುದು? ನಮ್ಮವ್ವ ಹೇಳತ್ತಾಳ ನಾವು ಅಂತೇಳಿ. ಯಾರ ವಿಷ ರೀ? ಷಟ್ಪದಿ ನೊಣ ವಿಷವೆಂದರೆ ಚತುಷ್ಪದಿ ಹಲ್ಲಿ ನುಂಗಿ ಬದುಕಿತ್ತಯ್ಯ. ಹಲ್ಲಿ ಘನ ವಿಷವೆಂದರೆ ದ್ವಿಪದಿ ಕೋಳಿ ನುಂಗಿ ಬದುಕಿತ್ತಯ್ಯ. ಕೋಳಿ ಘನ ವಿಷವೆಂದರೆ ಅದನ್ನು ತಿಂದು ನಲಿಯುವ ಮಾನವ ವಿಷಕ್ಕಿಂತ ವಿಷ ಜಂತು ನೋಡ ಅಂತುರೇಶ ಅವರ ಅಂತ ಹೇಳ್ತಾರ. ಈ ಭೂಮಿ ಮೇಲೆ ವಿಷವಾಗಿ ಬದುಕೋದು ಬೇಡ. ಇವತ್ತು ಕೋಳಿಯನ್ನು ತಿಂದರೂ ತಿನ್ಬೋದು, ಇವತ್ತು ಮನುಷ್ಯನನ್ನೇ ಮನುಷ್ಯ ತಿನ್ನುವಂತಹ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಹಾಗಾಗಿ ಬಸವಣ್ಣ ಅದಕ್ಕೆ ಹೇಳಿದ್ದು, thou shalt not steal nor kill nor speak a lie, be angry with no one nor scorn other man, nor glory in the shirt nor thirst to blame. This is your in of beauty, this is your out of beauty, this is the way to win our Lord Kudala Sangama ಅಂತ ಹೇಳ್ತಾರೆ. ನಿಮಗೆಲ್ಲ ಬರುವಂತ ವಚನ, ಕಳಬೇಡ, ಹುಸಿಯ ಅನ್ಯರಿಗೆ ತನ್ನ ಇದಿರು, ಇನ್ನೊಬ್ಬರ ಮನೆಗೆ ಹೋಗಿ ನಿಂಬೆ ಹಣ್ಣು ಹಾಕಬೇಡ. ಅವ್ರು 7 ಸೂತ್ರ ಬರ್ದಾರ, ಇದು 8ನೇ ಸೂತ್ರ ಬರ್ಕೊಂಬಿಡ್ರಿ. ಯಾರಾದ್ರೂ 2 ಎಕರೆ ತೋಟ ಹಾಕಿದ್ರಂದ್ರೆ 4 ಮೂಲಿಗೆ ಬಿದ್ದಿರ್ತಾವ ನಿಂಬೆ ಹಣ್ಣು. ಚಲೋ ಮನಿ ಕಟ್ಟಿದ್ರು ಅಂದ್ರೆ ಹೋಗಿ ಮನಿ ಒಳಗೆ ಹೆಂಗೆ ಹೋಗಿರ್ತತೆ ಗೊತ್ತಿರಲ್ಲ, ಪಾಪ ಮನಿ ಓನರ್ಗೆ ಗೊತ್ತಿರಲ್ಲ, ಮನಿ ಒಳಗೆ ಹೋಗಿರ್ತತಿ. ಅವ್ವ ಇನ್ನೂ ಹೇಳ್ತೀನಿ, ಪಕ್ಕದ ಮನೆಗೆ ಚಲೋ ಬಂಗಾರ ಬಂದರೂ ಸಮಾಧಾನ ಇಲ್ಲ. ಎಲ್ಲ ಕಿಚ್ಚುಗಳಲ್ಲಿ ಯಾವ ಕಿಚ್ಚು ಡೇಂಜರ್ ರೀ? ಇಷ್ಟು ಗೊತ್ತಿದ್ರು ಸಾಕ್ಯವ, ಏನು ಬೇಡ. ಮೊದಲು ಹೊಟ್ಟೆ ಕಿಚ್ಚನ್ನು ಬಿಡಬೇಕು. ನಮ್ಮ ಶಾಲೆ, ನಮ್ಮ ಊರು, ನಮ್ಮ ಕುಟುಂಬ, ನಮ್ಮ ಮಗ ಅನ್ನುವಂಥ ಅಭಿಮಾನ ನಮಗಿದ್ರೆ ಮಾತ್ರ ನಮ್ಮ ಊರು ಬೆಳಿತೈತಿ, ನಮ್ಮ ಶಾಲೆ ಬೆಳಿತೈತಿ, ನಮ್ಮ ಮಠ ಬೆಳಿತೈತಿ ಅನ್ನುವಂಥ ಮಾತನ್ನು ನೀವೆಲ್ಲರೂ ನೆನಪಿನೊಳಗೆ ಇಟ್ಕೊಡ್ರಿ ಅನ್ನುವಂತಹ ಮಾತುಗಳನ್ನು ಹೇಳಿ ನಿಮಗೆಲ್ಲ ರೇವಣ ಸಿದ್ದೇಶ್ವರರ ಪರಮ ಪೂಜ್ಯ ರುದ್ರಮುನಿ ಮಹಾಶಿವಯೋಗಿಗಳ, ಸಿದ್ಧಲಿಂಗ ಮಹಾಶಿವಯೋಗಿಗಳ ಕೃಪೆ ಇರಲಿ ಅನ್ನುವಂತಹ ಮಾತುಗಳನ್ನು ಹೇಳಿ ನನ್ನ ಮಾತು ವಿರಾಮಿಸ್ತೇನೆ. ಜೈ ಗುರು ಬಸವೇಶ್.